ಗಾಲ್ ಸ್ಟೋನ್ಸ್, ಪಿತ್ತಾಶಯದಲ್ಲಿ ಕಲ್ಲು ಆಗ್ತಕ್ಕಂಥದ್ದು. ಸಾಮಾನ್ಯವಾಗಿ 40 ವರ್ಷ ಮೇಲ್ಪಟ್ಟಂತ ಮಹಿಳೆಯರಲ್ಲಿ ಮತ್ತು ಯಾರು ದೇಹದ ತೂಕ ಹೆಚ್ಚಾಗಿ ಹೊಂದಿರ್ತಾರಲ್ಲ ಅಂತವರಲ್ಲಿ ಈ ಗಾಲ್ ಸ್ಟೋನ್ಸ್ ಹೆಚ್ಚಾಗಿ ಕಂಡು ಬರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ 40 ವರ್ಷ ಕೆಳಪಟ್ಟ ಮಹಿಳೆಯರಲ್ಲಿ ಮತ್ತು ಪುರುಷರಲ್ಲಿ ಕೂಡ ಈ ತೊಂದರೆ ಕಾಣ್ತಾ ಇದೆ. ಯಾವಾಗ ಗಾಲ್ ಸ್ಟೋನ್ಸ್ ಅಂತ ಗೊತ್ತಾಗುತ್ತಲ್ಲ, ಸಾಮಾನ್ಯವಾಗಿ ಫಸ್ಟ್ ಆಪ್ಷನ್ಸ್ ಬರೋದು ಸರ್ಜರಿ, ಅಂತಂದ್ರೆ ಗಾಲ್ ಬ್ಲಾಡರ್ನ ತೆಗೆದು ಬಿಡೋದು. ಸಾಮಾನ್ಯವಾಗಿ ಗಾಲ್ ಬ್ಲಾಡರ್ ತೆಗೆದ ನಂತರ ಜೀವನ ನಡೆಸಬಹುದು. ಆದ್ರೆ ಜೀರ್ಣಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ತೊಂದರೆಗಳು ಇಲ್ಲದೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಜೀರ್ಣಕ್ಕೆ ಅವಶ್ಯಕ ಇರತಕ್ಕಂತ ಹಲವಾರು ದ್ರವಗಳನ್ನ ಈ ಗಾಲ್ ಬ್ಲಾಡರ್ ಉತ್ಪತ್ತಿ ಮಾಡೋದ್ರಿಂದ ಇದರಿಂದ ಉತ್ಪತ್ತಿ ಆಗ್ತಕ್ಕಂಥ ದ್ರವ ಪದಾರ್ಥದಿಂದ ಜೀರ್ಣಶಕ್ತಿ ಸುಗಮವಾಗಿ ಆಗುತ್ತೆ. ಯಾವಾಗ ಗಾಲ್ ಬ್ಲಾಡರ್ ತೆಗೆದ ನಂತರ ಬೇರೆ ಬೇರೆ ರೀತಿಯ ಜೀರ್ಣಕ್ಕೆ ಸಂಬಂಧಪಟ್ಟ ತೊಂದರೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಹಾಗಾಗ್ಬಿಟ್ಟು ನಿಮಗೇನಾದ್ರೂ ಗಾಲ್ ಸ್ಟೋನ್ಸ್ ಇದ್ದಾಗ, ಅದು ಪ್ರಾರಂಭಿಕ ಹಂತದಲ್ಲೇ ಇದ್ದಾಗ ಸರಿಯಾದ ರೀತಿ ಮೆಡಿಸಿನ್ಸ್ ಮಾಡೋದ್ರಿಂದ ಅದನ್ನ ಸೈಜ್ ಸಣ್ಣದ್ ಮಾಡ್ಬೋದು ಮತ್ತು ದೇಹದಿಂದ ಕೂಡ ಹೊರಗಡೆ ಹಾಕ್ಬೋದು. ನಿಮಗೆ ಸಾಮಾನ್ಯವಾಗಿ ಕೆಲವೊಂದು ಲಕ್ಷಣ ಕಾಣಿಸ್ಕೊಳ್ತಾ ಇರುತ್ತೆ. ವಾಂತಿ ಬಂದಂಗೆ ಆಗೋದು, ಪದೇ ಪದೇ ವಾಂತಿ ಆಗ್ತಾ ಇರೋದು, ಹೊಟ್ಟೆಯ ಬಲಗಡೆ ಮೇಲ್ಭಾಗದಲ್ಲಿ ನೋವು ಆಗ್ತಾ ಇರೋದು, ಬಲಗಡೆ ಭುಜ ನೋವಾಗೋದು, ಅಥವಾ ಬೆನ್ನಲ್ಲಿ ಎರಡು ಭುಜಗಳ ಮಧ್ಯೆ ಭಾಗದಲ್ಲಿ ನೋವು ಆಗ್ತಾ ಇರೋದು, ಈ ರೀತಿ ಎಲ್ಲ ಲಕ್ಷಣಗಳು ಉಂಟಾದಾಗ ಅದು ಕೆಲವೊಂದ್ಸರಿ ಗಾಲ್ ಸ್ಟೋನ್ ನ ಪ್ರಾರಂಭಿಕ ಹಂತ ಇದ್ರೂ ಇರ್ಬೋದು. ಅಂತ ಸಮಯದಲ್ಲಿ ನೀವು ಪ್ರಾರಂಭಿಕ ಹಂತದಲ್ಲೇ ಚಿಕಿತ್ಸೆ ತಗೊಳ್ಳೋದ್ರಿಂದ ಗಾಲ್ ಸ್ಟೋನ್ ನ ಕಡಿಮೆ ಮಾಡಬಹುದು. ಮತ್ತೆ ಮುಂದಿನ ದಿನಗಳಲ್ಲಿ ಅಂದ್ರೆ ಜೀರ್ಣಕ್ಕೆ ಸಂಬಂಧಪಟ್ಟ ತೊಂದರೆಗಳು ಜೀವನ ಪೂರ್ತಿ ಬರೋದನ್ನ ನಾವು ಪ್ರಾರಂಭಿಕ ಹಂತದಲ್ಲೇ ತಡಿಬಹುದು. ಯಾರಿಗಾದ್ರೂ ಗಾಲ್ ಸ್ಟೋನ್ಸ್ ಪ್ರಾರಂಭಿಕ ಹಂತದಲ್ಲಿ ಇದೆ ಅಂತ ನಿಮಗೆ ಗೊತ್ತಿದ್ರೆ ವಿಡಿಯೋ ಅವರಿಗೆ ಶೇರ್ ಮಾಡಿ. ಈ ಆಯುರ್ವೇದ ಚಿಕಿತ್ಸೆ ಅವರಿಗೆ ಖಂಡಿತ ಸಹಾಯ ಮಾಡುತ್ತೆ.